ಅವ್ರು ಇದ್ರೆ ಊರು ಸುದ್ದ. ಇದು ತಲೆಯಾಗಿರ್ಲಿ ನಿಮ್ಗೆ. ಇವೇನು ಚಾಡಿ ಮಂದಿ ಇರ್ತಾವಲ್ಲ, ಅವರು ಇದ್ರೆ ಊರು ಸುದ್ದ. ನಮ್ಮ ಊರಾಗ ಒಬ್ಬಾಕಿ ಎಲ್ಲೆಲ್ಲಿ ಹಡಪದ ಅಪ್ಪಣ್ಣನ ಮಠದವಲ್ಲಿ ಚಾಡಿ ಹೇಳಕ್ಕೆ ಮನಿ ಏನ್ರಿ, ಕೇಳಕ್ಕೆ ಮನಿ ಹನುಮಂದಿರ ಗುಡಿ ಬಲ್ಲಿ ಇತ್ತು. ಕೇಳಕ್ಕೆ ಮನಿ ಆಡ ದೂರಿಂದ ಬಂದಾಳ, ಎರಡು ಕಿಲೋಮೀಟರ್ದಿಂದ. ನಸ್ಕಿಗೆ ಕೆಟ್ಟ ಥಂಡಿ ಅಂದ್ರೆ ಥಂಡಿ ಅದ, ಥಂಡಿಯಾಗಿ ಬೆಳಿಗ್ಗೆ ನಸ್ಕಿಗೆ ಬಂದಾಳ. ಈಕಿ ಪಾಪಿಗೆ ಹನುಮಂದಿರ ಗುಡಿ ಬಲ್ಲಿ ಇದ್ದಕ್ಕಿ ಪಾಪಿಗೆ ಒಳ್ಳೆ ಧರ್ಮವಂತ ಮನೆ ಹೆಣ್ಮಗಳು ತನ್ನ ಪಾಡಿ ತಾ ಅಂಗಳ ಕಸ ಹೊಡ್ಲಕತ್ತಾಳ. ಹೊಡೆಯೋದ್ರಾಗ ಆಡ ದೂರಿಂದ ಬಂದಾಳ ನೋಡಿ, ಥಂಡಾಗ ನಡ್ಕೋತ ಗದ್ದ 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 ನಡಗ್ಲಕತ್ತಾಳ. ಚಾಡಿ ಹೇಳಕ್ ಬಂದಾಳ ನಸ್ಕಿಗೆ. ಆಕೆ ಎಷ್ಟು ಚಂದ ಹೇಳ್ತಾಳೆ ಕೇಳಿರೇನು ನೀವು? ನೀವು ಒಂದಿಟ್ಟು ಕಲೀರಿ. ಆ ಆಕೆ ಎಷ್ಟು ಚಂದ ಹೇಳ್ತಾಳೆ ನೋಡ್ರಿ. ಚಿಂತಾಕ ಕಟ್ಕೊಂಡು ಚಿಪಾಟಿ ಬಳಿ ವಾಕಿ ಚಿಂತಿಲೇನೆ ನನಗೆ ಬಂದೀಟ, ಚಿಂತಿಲೇನೆ ನಿನಗೆ ಒಂದು ಈಟ, ನಿನ್ನ ರಾಯ ಅಲ್ಲೊಬ್ಬಳ ನೋಡಿ ನಗ್ತಿದ್ದ ಅಂತ ಹೇಳಲ್ಲ. ನಿಮಗೆ ಅರ್ಥ ಆಯ್ತ? ನಿಮಗೆ ತಿಳಿಯಂಗೆ ಹೇಳ್ತೀನ, ಇಟ್ಟುದ್ದು ತಿಳಿಯಾಗ ಹೋಗಲ್ಲ. ಆ ಆಕೆ ಏನಂತಾಳ? ಚಿಂತಾಕ ಕಟ್ಕೊಂಡು ಚಿಪಾಟಿ ಬಳಿ ಬಾಕಿ ಚಿಂತಿಲೇನೆ ನನಗೆ ಒಂದು ಈಟ, ನಿನ್ನ ಚಿಂತಿಲೇನೆ ನನಗೆ ಒಂದು ಈಟ, ನಿನ್ನ ರಾಯ ಅಲ್ಲೊಬ್ಬಳ ನೋಡಿ ನಗ್ತಿದ್ದ ಅಂತ ಹೇಳಲ್ಲತ್ತ. ಅಂದ್ರ ನಿಮ್ಮ ಮಾತನಾಗ ಹೇಳ್ಬೇಕಂದ್ರ, ಅಯ್ಯ ನಿನಗೆ ಅಣ್ಣ ಅಲ್ಲಬೇಕು ನೋಡಿ ಕಿಸಿ ಕಿಸಿ ನಗ್ತೀನಿ ನೀವು ಅಂತಂದು. ಅಯ್ಯ ನಿನಗೆ ಅಣ್ಣ ನೋಡಿ ಹಂಗೆಲ್ಲ ಮಾಡ ಇಟ್ಟ ಇಟ್ಟನ್ನ ಅಂದ ತಿಳ್ಕೊ. ಈಗ ಈಗ ಅಪ್ಪಿ ತಪ್ಪಿ ನಿಮಗೆ ಯಾರೇ ಒಬ್ರು ಬಂದು ಹೇಳಿದ್ರ ತಿಳ್ಕೊರಿ ಹೆಣ್ಮಕ್ಳು. ಅವ್ರು ಹೇಳೋದು ಇರ್ತಾರೆ, ಹೇಳ್ತಾರೆ. ನಿಮಗೆ ಹೇಳ್ದ ಎಂದಂಗೆ ನಿನಗೆ ಅಣ್ಣ ಹೆಂಗೆ ಹೇಳನ್ನ ತಿಳ್ಕೊರಿ. ಅವಾಗ ನೀವೇನು ಮಾಡ್ತೀರಿ? ಏನು ಮಾಡ್ತೀರಿ? ಆಕಿ ಹೇಳದಕ್ಕೆ ಇದ್ರಿಗೆ ಚಲೋ ಒಳ್ಳಾಕ, ಯಾಕ ನನಗೆ ಗೊತ್ತಿತ್ತು ಯಾಕ ಸುಮ್ಮನೆ ಅದು ಪಾಪದ ಗಣಮಗಂದು ಏನೂ ಇರಂಗಿಲ್ಲ. ಅಟ್ಟ ಆಕಿ ಅಂದ್ಕೊಳ್ಳೋಣ, ನನಗೆ ಗೊತ್ತಿತ್ತು ಯಾಕೆ ಇತ್ತಿತ್ಲ ನಾ ಮಾಡಿದ್ರು ಒಟ್ಟು ರುಚಿ ಹತ್ತಂಗಿಲ್ಲ, ಪಲ್ಯ ರುಚಿ ಹತ್ತಂಗಿಲ್ಲ, ನಾನು ನೋಡಿದ್ರೆ ಗುರ್ರ ಮಾಡ್ಲಕತ್ತಾನ ಸುಮ್ಮನೆ ಗುರ್ರ ರೊಟ್ಟಿ ಹೋಗ್ಬಿಡ್ತಾನವ. ಇಟ್ಟು ಹೇಳ ಹಾಲಲ್ಲ, ಒಂದು ಸಣ್ಣ ಅಳ್ಕೋತ ಕಸ ಹೊಡೆದು ಬಿಟ್ಟು ಹಾಸಿಗೆ ಮಕ್ಕೋತಾಳ. ಮತ್ತೆ ಅದು ಗಂಡ ಹೊರಗಿಂದ ಮನೆಗೆ ಬರ್ತದೆ, ಯಾಕ ಇನ್ನೇಗೆ ಎದ್ದಿದ್ದಿ ಮತ್ತೆ ಮಕ್ಕೊಂಡಿದ್ದಲ್ಲ, ಮಾತಿಲ್ಲ ಕತಿಲ್ಲ, ಏನಾಗ್ಯದ ಜ್ವರ ಗಿರ ಬಂದವನು, ಏನಾಗ್ಯದ ನಿನಗ? ನಮಗ ಹೋಗೋದು ಬಂದದ್ದು ಹೋಗೋದು ಹತ್ತು ನೋಡು ಮನ್ಯಾಗ ಬೆಂಕಿ ಜಗಳ ಹತ್ತದೆ. ಯಾಕಾಕಿ ಹೇಳಿ ಹೋಗ್ಯಾಳಲ್ಲ, ಆ ಹೇಳಿ ಹೋಗ್ಯಾಳ ಇಲ್ಲ, ಹಂಗೆ ಹತ್ತು ನೋಡಿ ಮನ್ಯಾಗ ಬೆಂಕಿ, ನಮ್ಗ ಹೋಗೋದು ಬಂದದ್ದು ಹೋಗೋದು ಅಲ್ಲ, ಇನ್ನಾಗೆ ಚಲೋ ಐತಿ, ಈಗ ಏನಾಗ್ಯದ ನಿನಗ, ಯಾಕೆ ಹಿಂಗೆ ಮಾಡ್ಲಕತ್ತಿದಿ? ನಡಿ ದವಾಖಾನಿಗೆ ಹೋಗ, ನಮ್ಮ ದವಾಖಾನೆ ಹತ್ತಲ್ಲ, ನಮಗ ಸುಡುಗಾಡ ಹತ್ತ ಸುಡುಗಾಡ ನಡಿಯತ್ತ. ಅಲ್ಲ ಇನ್ನಾಗೆ ಚಲೋ ಐತಿ, ಏನಾಗ್ಯದ ನಿನಗ? ನಮ್ಗೆ ಏನಾಗಿಲ್ಲ, ಎಲ್ಲ ನಿಂದು ಗೊತ್ತಾಗ್ಯದ ನನಗ. ಅಲ್ಲ ಏನಾರು ಗೊತ್ತಾಗ್ಯದ ಅದುವರೆಗೆ ಹೇಳು, ಎಲ್ಲ ಗೊತ್ತಾಗ್ಯದ ನನ್ನ ಬಾಯಲ್ಲಿ ಇಟ್ಟು ಕೇಳ್ಬೇಕತ್ತೆ ನೀ. ಇವ ಹಿಂಗಂದ್ರೆ ಹೆಡಕನ ಕೈ ಹಾಕಿ ಎಬ್ಬಿಸ್ ಕುಂದ್ರಸ್ತಾನೆ, ಏನಾಗ್ಯದ ನನಗ? ಏನು ಎಲ್ಲ ಗೊತ್ತದ ನಿಂದ ಹೂರ್ಣ. ಅಲ್ಲ ಏನು ಗೊತ್ತಾಗ್ಯದ ಅದುವರೆಗೆ ಹೇಳು, ಎಲ್ಲ ಗೊತ್ತದ. ಹ್ಮ್ ಗೊತ್ತ ನೋಡು, ನೀವು ಹೊಡಿ ಹೊಡ್ಲಕತ್ತಿ ಹೊಡಿ.
ಮಾಡ ಯಾವಕ್ಕೆ ಪಾಪದ ಗಂಡ ಗೊತ್ತೇ ಇರಲ್ಲ. ನೀ ಮೇಕಟ್ಟು ಹೊಡ್ಲಕತ್ತಿ ಹೊಡಿನಿ ಅಲ್ಲ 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 ಹಂಗೆ ಎರಡು ಹರಕ್ ಸೀರೆ ಇಟ್ಕೊಳ್ಳೋಣ. ನಮ್ಮ ಕರ್ನಾಟಕದಾಗ ಭಾಳ ಮಜೆ ಈಗ. ಕರ್ನಾಟಕದಾಗ ಬಸ್ ಫ್ರೀ ಅವ ನಮ್ಮಲ್ಲಿ ಹೆಣ್ಮಕ್ಳಿಗೆ. ಹಂಗೆ ಎರಡು ಸೀರೆ ಅಂತ ಇಟ್ಕೊಳ್ಳೋಣ, ರೈಟೇ ಆಧಾರ್ ಕಾರ್ಡ್ ತೊಗೊಂಡು ಅಲ್ಲಿ ಬಸ್ಸಿನಾಗ ಆಧಾರ್ ಕಾರ್ಡ್ ತೋರಿಸ್ಬೇಕು ಹೆಣ್ಮಕ್ಳು ನಮ್ಮಲ್ಲಿ ಕರ್ನಾಟಕದಾಗ. ಈಗ ಏನು ಗಂಡದಾರಿ ಏನು ಅನಪ್ಲೇನು ಇಲ್ಲ, ಸುಮ್ಮನೆ ಹಿಂಗೆ ನಿಂದ್ರಲಕತ್ತಾವ ಅವ ಹೆಣ್ಮಕ್ಳು. ಯಾಕಂದ್ರೆ ಗಬಕ್ಕನ ಚೀಲ ತೊಳನ ತವ್ರ ಮನೆಗೆ. ಹಾಂ, ಯಾಕ್ರಿ ಹಿಂಗೆ ಹಿಂಗೆ ಮಾಡ್ತಿರಿಲ್ಲ? ಅಪ್ಪಿ ತಪ್ಪಿ ನಿಮ್ಮ ನಿಮ್ಮ ಮುಂದೆ ಯಾರು ಹಿಂಗೆ ಚಾಡಿ ಹೇಳಿದ್ರತ್ತಂದ್ರೆ ನೀವು ಹಿಂಗೆ ಮಾಡ್ತಿರ್ತೀರಿ. ಇದು ಅಲ್ಲ, ಇದು ಜೀವನ ಏನ್ರಿ? ಚಾಡಿ ಮ ಚಾಡಿ ಹೇಳೋವ್ರಂದ ಹೇಳ್ತಾರ, ಕೇಳೋವ್ರಂದ ಕೇಳಬಾರ್ದು. ಇಲ್ಲಿ ನೋಡ್ರಿ ಎಷ್ಟು ಚಂದ ಉತ್ತರ ಕೊಡ್ತಾಳ ಆಕೆ. ಏನಂತಾಳ? ಚಿಂತಾಕ ಕಟ್ಟಿಕೊಂಡು ಚಿಪಾಟಿ ಬಳಿ ಬಾಕಿ ಚಿಂತಿಲೇ ನನಗೆ ಒಂದು ಈಟ, ಚಿಂತಿಲೇನ ನನಗೆ ಒಂದು ಈಟ, ನಿನ್ನ ರಾಯ ಅಲ್ಲೊಬ್ಬಳು ನೋಡಿ ನಗುತ್ತಿದ್ದ ಅಂತ ಹೇಳಲು. ಅವಾಗ ನಿಮ್ಮಂಗೆ ಅಂದ ಅಳ್ಕೋತ ಕುಂದ್ರಲಿಲ್ಲ, ಹಾಸಿ ಕುತ್ಕೊಂಡ ಮಲ್ಕೊಳ್ಳಿಲ್ಲ. ಆ ಹೆಣ್ಮಗಳಿಗೂ ಇನ್ನೊಮ್ಮೆ ಅಂದ ಚಾಡಿ ಹೇಳಿರಬಾರ್ದು, ಹಂಗೆ ಉತ್ತರ ಕೊಡ್ತಾಳ. ಏನಂತಾಳಕಿ ಈಕೆ ಏನಂದ ತಿಳಿತಿಲ್ಲ ನಿಮಗ? ನಿನ್ನ ರಾಯ ಅಲ್ಲೊಬ್ಬಳ ನೋಡಿ ನಗುತ್ತಿದ್ದ ತಿಕ್ಕಿ ಅಂದ್ರ ಆಕೆ ಎಷ್ಟು ಚಂದ ಉತ್ತರ ಕೊಡ್ತಾಳ. ನಕ್ಕಾರೆ ನಗಲೇಳ ನಗೆ ಮಿಗದ ಕ್ಯಾದಿ, ನಕ್ಕಾರೆ ನಗಲೇಳ ನಗಿ ಮುಗದ ಕ್ಯಾದಿಗೆ ನಾ ಮುಡಿದ ಬಿಟ್ಟ ಮಲ್ಲಿಗೆ, ನಾ ಮುಡಿದು ಬಿಟ್ಟ ಮಲ್ಲಿಗೆ ಅವಳೊಂದು ಗಳಿಗೆ ಮುಡಿಲೇಳ ಅಂದ್ಲ. ಇಲ್ಲಿ ಜಗಳ ಬರ್ತಾವ್ರೆ ಅಂದ್ರೆ ಆಕೆ ಏನಂದ್ಲು? ನಕ್ ನಕ್ಕನ ಯಾಕೆ ನಗಲ್ ನಕ್ಕ? ಏನ್ ನನ್ನ ಗಂಡನ ಹಿಂಗೆ ಮಾರಿ ಉಬ್ಬಿಸ್ಕೊಂಡು ಕುಂದ್ರವ? ಒಂದೊಂದು ಇರ್ತಾವ ನೋಡ್ರಿಲ್ಲ, ನೀವು ಬೇಕಾದಟ್ಟು ನಗಸ್ರಿ ನಗಲ್ಲ. ಇಲ್ಲಿ ಪುರಾಣದಾಗ ಅಪ್ಪಿ ತಪ್ಪಿ ನಾವು ನಗಿಸ್ತಿದ್ದೇವೆ, ನೀವು ನಗ್ತಿದ್ರೆ ತಿಳ್ಕೊರಿ, ಮಗ್ಗದಾಗ ಒಂದು ಕಡಗೈ ಮಾರಿ ತೊಗೊಂಡು ಕೂತಿರ್ತದ ಅದು. ಆಕೆ ಒಂದು ಮನ್ಯಾಗೂ ನಗಲ್ಲ, ಇಲ್ಲಿನೂ ನಗಲ್ಲ. ಅಯ್ಯ ಎದಕ್ಕೆ ನಗ್ತಿದ್ದಿ ಸುಮ್ಮನೆ? ಮಗನ್ ನಗಕ್ಕೆ ಸದಕ್ಕೆ ಚಿವುಟಿ ನಗದು ಬಿಡ್ಸೋದು. ಇವು ಇರ್ತಾವ ಒಂದೊಂದು ಊರಾಗ ಒಂದು ನಾಲ್ಕು ನಾಲ್ಕು ಇರ್ತಾವ. ಹಾಂ, ಅವು ಚಂದ ನಗ್ತಿರ್ತೀರ ತಿಳ್ಕೊ, ಮನಸ್ಸು ಬಿಚ್ಚಿ ನಗಬೇಕು. ಏನ್ರಿ ಪುರಾಣ ಪ್ರವಚನ ಅಂತಂದ್ರೆ ಹಿಂಗೆ ಕುತ್ಕೊಂಡು ಕೇಳಿದ್ರೆ ಇದು ಅಲ್ಲ. ಎಷ್ಟು ನಕ್ಕೊಂತಿರ್ತೀರಿ ಅಷ್ಟು ಬಿ ಪಿ ಬರಂಗಿಲ್ಲ, ಶುಗರ್ ಬರಂಗಿಲ್ಲ. ಏನ್ರಿ ಮನಸ್ಸು ಪ್ರಫುಲ್ಲವಾಗಿರ್ಬೇಕು, ಮನಸ್ಸು ಆನಂದವಾಗಿರ್ಬೇಕು, ನಕ್ಕೊಂತಂದಾಗ ಇರಬೇಕು, ಹೌದಿಲ್ಲ? ಅದಕ್ಕೆ ಅಂತಾಳ ನಕ್ಕರ ನಗಲೇಳ ನಗಿ ಮುಗದ ಕ್ಯಾದಿಗೆ. ನನಗೆ ಯಾಕೆ ನನ್ನ ಗಂಡ ಆಕಿನ ನೋಡಿ ನಕ್ಕರೆ ಅಂದ ನಗಲ್ಯಾಕ? ನನ್ನ ಗಂಡನ ಯಾವಾಗಲೂ ಮಾರಿ ಉಬ್ಬಿಸ್ಕೊಂಡಿರವಲ್ಲ, ಯಾವತ್ತೂ ನಕ್ಕೋತಿರ್ತಕ್ಕಂಥವ. ಒಂದು ವೇಳೆ ಆಕಿನ ನೋಡಿ ನಕ್ಕನು ನಕ್ಕನ ತಿಳ್ಕೊಳ್ಳೋಣ, ನಾ ಮುಡಿದು ಬಿಟ್ಟ ಮಲ್ಲಿಗೆ ನಾ ಯಾವತ್ತೂ ಮುಡ್ಕೋತ ಬಂದೀನಿ. ಆಕಿಗೆ ಆಸೆ ಆಗಿತ್ತು ಅಂದ್ರೆ ಆಕೆ ಒಂದು ಗಳಿಗೆ ಮುಳ್ಕೊಳೆ ಹೇಳು ಅಂದ್ಲತ್ತ. ಇಲ್ಲಿ ಜಗಳ ಬರ್ತಾವ್ರಿ, ಮತ್ತೊಮ್ಮೆ ಚಾಡಿ ಹೇಳಕ್ ಬರ್ತಾಳ ಬರಂಗ. ನಾವು ಹಂಗೆ ಮಾಡಲ್ಲ, ಯಾರೇ ಏನ್ರಿ ಹೇಳ್ತಾರೆ ನಮ್ಮ ಕಿವಿ ಒಯ್ದು ಅವ್ರ ಬಾಯಾಗ ಇಡ್ತೀವಿ. ಹಿಂಗೆ ಅವ್ರು ಊದೇ ಊತಾವ, ಮನಿನೇ ಒಡಕ್ ಮಾಡ್ತಾವ.
ಚ.
ಜಗತ್ತಿನೊಳಗಂದ ಚಾಡಿ ಹೇಳ್ತಕ್ಕಂಥ ಜನ ಸಾವಿರ ಸಾವಿರ ಜನ ತುಂಬಿರ್ತಾರೆ. ಆದ್ರೆ ಯಾರು ಕೂಡ ಚಾಡಿ ಮಾತುಗಳನ್ನು ಕೇಳಬಾರದು. ಏನ್ರಿ ಅದನ್ನು ಕೇಳೋದ್ರಿಂದ ಏನಾಕ್ಕದ? ಅತ್ತಿ ಮಾವ ಏನಂತೀವಿ, ಅತ್ತಿ ಸೊಸೆ ಆಗಲ್ತೀರಿ, ಗಂಡ ಹೆಂಡತಿ ಆಗಲ್ತೀರಿ.
ಅಣ್ಣ ತಮ್ಮಂದಿರು ಕುಣದಾಗಲ್ತಾರೆ. ಆದ್ರ ಇಲ್ಲಿ ಏನದ ತಿಳ್ಕೊಂಡದ ಕೇಳಿದ್ರೆ ಪರಮಾತ್ಮ ನಾರದ್ರ ಮಾತು ಕೇಳಿ ಬಂದನಲ್ಲ, ನಾರದ ಹೇಳಿರ್ತಕ್ಕಂಥ ಚಾಡಿ ಮಾತು ಕೇಳಿ ಬಂದನಲ್ಲ ತಂದು ಪಾಪ ಸರ್ವಮಂಗಳ ನಗಲಕತ್ತು ನಕ್ಕೊಂತ ಬಾ ಪರಮಾತ್ಮ ಒಳಗೆ ಬಾ ತಿಕ್ಕೊಂಡಂದು. ಅವಾಗ ಅಂದ ಸರ್ವಮಂಗಳಿಗೆ ಪರಮಾತ್ಮ ಅಂತಾನೆ, ಹೇ ಸರ್ವಮಂಗಳೇ, ನಾನು ಹಂಗೆ ಅಂದ ಒಳಗೆ ಬರಂಗಿಲ್ಲ ನಾನು. ಹಂಗಂದ್ರೆ ಹೆಂಗೆ ಬರ್ತಿದಿ? ಇಲ್ಲ, ನೀನು ನಮಸ್ಕಾರ ಮಾಡ್ತೀನಿ ಅಂದ್ರೆ ಮಾತ್ರ ನಿನ್ನ ಮನೆ ಒಳಗೆ ಅಂದ ಬರ್ತೀನಿ. ಅವಾಗ ಅಂದ ಪರಮಾತ್ಮನಿಗೆ ಸರ್ವಮಂಗಳ ಅಂತಾಳ, ಈ ಮಾತ ನಾರದರಿಗೂ ಕೂಡ ಹೇಳಿ ಕಳಿಸಿನ. ನಮಸ್ಕಾರ ಒಂದು ಬಿಟ್ಟು ಅಂದ್ರೆ ನೀ ಬೇಕಾದ ಕೇಳು ಕೊಡ್ತೀನಿ, ಆದ್ರೆ ನಮಸ್ಕಾರ ಮಾತು ನಿನಗೆ ಮಾಡಂಗಿಲ್ಲ. ಸರ್ವಮಂಗಳೇ, ನನ್ನನ್ನು ಯಾರು ಒತ್ತಿ ತಿಳ್ಕೊಂಡಿದ್ದೀನಿ ನೀನು?
ಇಪ್ಪತ್ತು ವರ್ಷದಿಂದ.